ಬರ್ತಾ ಇದೆ ಡೆವಿಲ್, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು, ಸತ್ ಸಾಧಿಸೋರಿಗಿವರೇ ಪ್ರತ್ಯಕ್ಷ ಮೂರ್ತಿ, ಕನ್ನಡದ ಕೀರ್ತಿ, ಹೇಳಬೇಡಿ ನೀತಿ ದೇವರ ರೀತಿ. ಬರ್ತಾ ಇದೆ ಡೆವಿಲ್, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು. ಟಿವಿಲೆಲ್ಲ ನೋಡ್ತಿರಲ್ಲ ಡಿ ಬಾಸ್ತೆ ಸುದ್ದಿ, ಸೆಲೆಬ್ರಿಟಿ ಮನ ಮುಟ್ಟಿ ಅರಿದ ಪ್ರೀತಿ ಶುದ್ಧಿ. ಬಾರೋ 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 ಮಗು ಫ್ರೆಂಡ್ಸ್ ಜೊತೆಲಿ ಥಿಯೇಟ್ರಿಗೆ, ಇಂಟರ್ವಾಲೆ ಬೇಡ ಗುರು ಮುಗಿಯೋ ತನಕ ಮೂವಿಗೆ. ಡಿ ಬಾಸು ಗತ್ತು ಇಂಡಿಯಾಕ್ಕೆ ಗೊತ್ತು, ಆಗ್ಬೇಡ ಮಗ ನೀನು ಕನ್ಫ್ಯೂಸು ಯಾವತ್ತು, ಕಷ್ಟಕ್ಕೆ ಕರಗು ಕೊಹಿನೂರು ಮುತ್ತು, ಕಾಯಕವೇ ದೇವರು ಮರೆಯದಿರೋ ನಿಯತ್ತು, ಪ್ರತಿ ಮನೆಗೂ ಇವರೇ ಸಂತಸದ ಸಂಪತ್ತು. ಡಿ ಬಾಸು ಬಂದಿದ್ದು ಕಷ್ಟದಲ್ಲಿ ಎದ್ದು, ಛಲ ಬಿಡದೆ ಪಡಿಬೇಕು ಸುಖ ಅನ್ನೋ ಮದ್ದು, ಯಾರ ಜೊತೆ ಆಗಲ್ಲ ಮಿಂಗಲ್ಲು ಇಂದು, ಕನ್ನಡದ ಕೀರ್ತಿ ಪುರುಷ ಡಿ ಬಾಸೆ ಎಂದು. ದೇವರೇ ಅರಸಲಿ ಇವರ ಕೆಲಸವನ್ನು ನೋಡಿ, ಫ್ಯಾನ್ಸ್ ಮಧ್ಯೆ ಯಾವತ್ತೂ ಮಾಡಲ್ಲ ಡಿ ಬಾಸು ಮೋಡಿ, ಕಣ್ಣಲ್ಲೇ ಪ್ರೀತಿ ತೋರಿಸೋ ಸಿಂಗಲ್ಸ್ ಅನ್ನು ಡ್ಯಾಡಿ, ದೇಶವೆಲ್ಲ ನೋಡುವಂತೆ ಡೆವಿಲ್ ಗೀತೆ ಆಡಿ. ಬರ್ತಾ ಇದೆ ಡೆವಿಲ್, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು. ಧರಣಿ ಪೂಜಾರಿ ಅಂತ.
ಎಲ್ಲಿಂದ ಬಂದಿರೋದು?
ಶಿರಾಯಿಂದ.
ಏನಕ್ಕೋಸ್ಕರ ಬಂದಿರೋದು ಇಲ್ಲಿಗೆ?
ಸರ್, ನಾನು ಉಪೇಂದ್ರ ಅವರ ಅಪ್ಪಟ ಅಭಿಮಾನಿ. ದರ್ಶನ್ ಸರ್ಗೆ ದರ್ಶನ್ ಸರ್ಗೆ ಏನೋ ಒಂದು ನಮ್ಮ ಕೈಲಾದಷ್ಟು ಅಳಿಲು ಸೇವೆ ಮಾಡೋಣ ಅಂತಂದೇಳ್ಬಿಟ್ಟು ಅಷ್ಟೇ. ಒಂದು ನಾಲ್ಕೈದು ವರ್ಷ ಫಿಲಮ್ ಇಂಡಸ್ಟ್ರಿನಲ್ಲಿ ಸಾಹಿತಿ ಆಗಿರ್ಬೋದು, ಇನ್ನೊಂದು ಕವನ, ಕವಿತೆ, ಡೈಲಾಗ್ಸ್ ಈ ಥರ ಎಲ್ಲ ಬರಿತೀವಿ. ಅದರಿಂದ ಒಂದಷ್ಟು ಏನೋ ರ್ಯಾಪ್ ಸಾಂಗ್ ಥರ ಮಾಡಿಬಿಟ್ಟು ಬಂದು ಇದು ಮಾಡಿದ್ದು ಅಷ್ಟೇ. ಏನೋ ದರ್ಶನ್ ಸರ್ಗೆ ಒಂದು ಅಳಿಲು ಸೇವೆ ನಮ್ಮ ಕೈಲಾದಷ್ಟು ಅಷ್ಟೇ. ಅದು ಅದನ್ನು ಹಾಡು ಮುಖಾಂತರ ಹೇಳೋಣ ಅಂತಂದೇಳ್ಬಿಟ್ಟು ನನ್ನ ಆಸೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಬರ್ತಾ ಇದೆ ಡೆವಿಲ್ಲು, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು, ಸತ್ ಸಾಧಿಸೋರಿಗಿವರೇ ಪ್ರತ್ಯಕ್ಷ ಮೂರ್ತಿ, ಕನ್ನಡದ ಕೀರ್ತಿ, ಹೇಳಬೇಡಿ ನೀತಿ ದೇವರ ರೀತಿ. ಬರ್ತಾ ಇದೆ ಡೆವಿಲ್ಲು, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು. ಟಿವಿಲೆಲ್ಲ ನೋಡ್ತಿರಲ್ಲ ಡಿ ಬಾಸ್ತೆ ಸುದ್ದಿ, ಸೆಲೆಬ್ರಿಟಿ ಮನ ಮುಟ್ಟಿ ಅರಿದ ಪ್ರೀತಿ ಶುದ್ಧಿ. ಬಾರೋ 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 ಮಗು ಫ್ರೆಂಡ್ಸ್ ಜೊತೆಲಿ ಥಿಯೇಟ್ರಿಗೆ, ಇಂಟರ್ವಾಲೆ ಬೇಡ ಗುರು ಮುಗಿಯೋ ತನಕ ಮೂವಿಗೆ. ಡಿ ಬಾಸು ಗತ್ತು ಇಂಡಿಯಾಕ್ಕೆ ಗೊತ್ತು, ಆಗ್ಬೇಡ ಮಗ ನೀನು ಕನ್ಫ್ಯೂಸು ಯಾವತ್ತು, ಕಷ್ಟಕ್ಕೆ ಕರಗು ಕೊಹಿನೂರು ಮುತ್ತು, ಕಾಯಕವೇ ದೇವರು ಮರೆಯದಿರೋ ನಿಯತ್ತು, ಪ್ರತಿ ಮನೆಗೂ ಇವರೇ ಸಂತಸದ ಸಂಪತ್ತು. ಡಿ ಬಾಸು ಬಂದಿದ್ದು ಕಷ್ಟದಲ್ಲಿ ಎದ್ದು, ಛಲ ಬಿಡದೆ ಪಡಿಬೇಕು ಸುಖ ಅನ್ನೋ ಮದ್ದು, ಯಾರ ಜೊತೆ ಆಗಲ್ಲ ಮಿಂಗಲ್ಲು ಇಂದು, ಕನ್ನಡದ ಕೀರ್ತಿ ಪುರುಷ ಡಿ ಬಾಸೆ ಎಂದು. ದೇವರೇ ಅರಸಲಿ ಇವರ ಕೆಲಸವನ್ನು ನೋಡಿ, ಫ್ಯಾನ್ಸ್ ಮಧ್ಯೆ ಯಾವತ್ತೂ ಮಾಡಲ್ಲ ಡಿ ಬಾಸು ಮೋಡಿ, ಕಣ್ಣಲ್ಲೇ ಪ್ರೀತಿ ತೋರಿಸೋ ಸಿಂಗಲ್ಸನ್ನು ಡ್ಯಾಡಿ, ದೇಶವೆಲ್ಲ ನೋಡುವಂತೆ ಡೆವಿಲ್ ಗೀತೆ ಆಡಿ. ಬರ್ತಾ ಇದೆ ಡೆವಿಲ್ಲು, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ ಏನೂ ಇಲ್ಲ ಕಮಾಲು ಅಷ್ಟೇ.
ನೀವು ಉಪೇಂದ್ರ ಫ್ಯಾನ್ ಅಂತ ಹೇಳಿದ್ರೆ?
ಉಪೇಂದ್ರ ಅವರ ಅಪ್ಪಟ ಅಭಿಮಾನಿ. ಬಟ್
ಉಪೇಂದ್ರ ಯಾರು ಬ್ಯಾಡ್ ಕಮೆಂಟ್ ಹಾಕಿದ್ರೆ ಏನು ಮಾಡ್ತೀರಾ ಉಪೇಂದ್ರ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಏನು ಮಾಡ್ತೀರಾ?
ಸರ್? ಏನು ಬ್ಯಾಡ್ ಕಮೆಂಟ್ ಹಾಕ್ತಾರೆ? ನಾವೇನು ಕೆಟ್ಟದೇನಾರು ಮಾಡ್ತಾ ಇದೀವಲ್ಲ, ಏನಿಲ್ವಲ್ಲ.
ಫ್ಯಾನ್ಸ್ ಹಾಕಿದ್ರೆ?
ಹಾಂ, ಏನು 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 ಯಾವ ಥರ ಹಾಕ್ತಾರೆ ಕಮೆಂಟು? ಕೆಟ್ಟ ಕಮೆಂಟ್ ಯಾವ ಥರ ಹಾಕ್ತಾರೆ ಹೇಳ್ರಿ? ಯಾವ ಥರ ಹಾಕೋಕ್ಕಾಗಲ್ಲ. ನಾನು ಉಪೇಂದ್ರ ಅವ್ರ ಅಭಿಮಾನಿ, ನಮ್ಮ ಕೈಲಾದಷ್ಟು ಅಳಿ ಅವರೇ ಕಣ್ಣೀರು ಹಾಕಿದಾರಲ್ಲ, ದರ್ಶನ್ ಅವ್ರು ಒಳಗಡೆ ಹೋಗಿ ಜೈಲಲ್ಲಿ ಇರೋದಕ್ಕೋಸ್ಕರ ಕಣ್ಣೀರು ಹಾಕಿದಾರಲ್ಲ ಉಪ್ಪಿ ಸರು, ನಮಗೂ ಭಾಳ ನೋವಾಗುತ್ತೆ ಅಂತಂದೇಳ್ಬಿಟ್ಟು ಅವ್ರ ಅಭಿಮಾನಿಯಾಗಿ ನಮ್ಮ ಕ ಅಭಿಮಾನಿಯ ಕಡೆಯಿಂದ ಅವ್ರಿಗೆ ಏನೋ ಒಂದು ಒಂದು ಅಳಿಲು ಸೇವೆ ಅಷ್ಟೇ. ಅದನ್ನು ಹಾಡಿನ ಮುಖಾಂತರ ಹೇಳಿದ್ದೀನಿ.
ಓಕೆ.
ಹಾಂ.
ಬಟ್ ಕೆಲವು ಕೆಟ್ಟ ಅಭಿಮಾನಿಗಳು ಅಂದರೆ ಅವ್ರ ಅಭಿಮಾನಿಗಳೇ ಅಲ್ಲ, ಬಟ್ ಟ್ರೋಲ್ ಪೇಜ್ ಇಟ್ಕೊಂಡು
ನೀವೇ ಹೇಳಿದ್ರಲ್ಲ ಅಭಿಮಾನಿಗಳೆಲ್ಲ ಅಂದಮೇಲೆ ಅವ್ರ ಬಗ್ಗೆ ಮಾತಾಡೋದೇ ಅಲ್ಲ ಅಷ್ಟೇ.
ಆದರೆ ತಂದಿಟ್ಬಿಟ್ಟು ತಮಾಷೆ ಮಾಡ್ತಾರೆ ಆ ಕಡೆ ಈ ಕಡೆ ಫ್ಯಾನ್ಸ್ಗಳು, ಅವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಅವ್ರ ಕೆಲಸನೇ ಅದು ಅಷ್ಟೇ. ಅವ್ರ ಕೆಲಸನೇ ಅದು. ಅದಾಗಿ ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರನ್ನೇ ಅದು ಕಸ ಎಲ್ಲಿರ್ಬೇಕು ಅಲ್ಲೇ ಇರಬೇಕು, ಚಪ್ಪಲಿ ಎಲ್ಲಿ ಬಿಡ್ಬೇಕು ಅಲ್ಲೇ ಬಿಡಬೇಕು ಅಲ್ವಾ? ಆ ಥರ ಅಷ್ಟೇ.
ಏನೇ ಅಂತಂದ್ರೂ ಅವ್ರ ಅಭಿಮಾನಿಗಳು ನೂರು ಥರ ಇದು ಇದು ಮಾಡಿದ್ರು, ಏನೇ ಒಂದು ಬ್ಯಾಡ್ ಕಮೆಂಟು ಇನ್ನೊಂದು ಮತ್ತೊಂದು ದರ್ಶನ್ ಹಾಗೆ ಹೀಗೆ ಸಾವಿರ ಹೇಳಿದ್ರು ದರ್ಶನ್ ಅವ್ರಿಗೆ ಗೊತ್ತಿರುತ್ತೆ ಏನು ಅನ್ನೋದು. ಇಲ್ಲಿ ಲಾಯರು, ಪೊಲೀಸು, ಇನ್ನೊಂದು ಮತ್ತೊಂದು ಜಡ್ಜು ಅಂತ ಏನಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ ತಪ್ಪು ಮಾಡಿದಾರೋ ಇಲ್ವೋ ಅಂತಂದೇಳ್ಬಿಟ್ಟು. ಅದು ಅದು ಮುಖಾಂತರ ಇದಾಗುತ್ತೆ. ನಾವು ಸುಮ್ಮನೆ ಏನು ಗೊತ್ತಿಲ್ದಲೆ ನಾವು ಅದಾಗಿದೆ ಇದಾಗಿದೆ ಹಂಗಂತೆ ಹಿಂಗಂತೆ ಅಂತೆ ಕಂತೆ ಬರೀ ಇದರಲ್ಲೇ ಬಂದ್ಬಿಟ್ಟು ಈಗಿನ ಸೊ ಸಮಾಜನೇ ಇರೋದು ಅದೇ ಥರ ಅಲ್ವಾ, ಪ್ರತಿಯೊಂದು ಅದೇ ಥರನೇ ನಡೀತಾ ಇರೋದು.
ನೀವೊಬ್ರು ಉಪೇಂದ್ರ ಫ್ಯಾನ್ ಆಗಿ ದರ್ಶನ್ ಬಗ್ಗೆ ಏನು ಹೇಳ್ತೀರಾ? ಸಾಂಗ್ ಬಿಟ್ಟು ಬೇರೆ ಏನು ಹೇಳ್ತೀರಾ ನೀವು?
ಸಾಂಗ್ ಬಿಟ್ಟು ಬೇರೆ ಏನಿಲ್ಲ ಸರ್, ಅವ್ರು ತಪ್ಪು ಮಾಡಿರ್ಬೋದು, ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ ಅಲ್ವಾ. ಅದನ್ನು ಏನು ಅದನ್ನು ಡಿಸೈಡ್ ಮಾಡೋದಕ್ಕೆ ಕಾನೂನಿದೆ, ಪೊಲೀಸ್ ಇದೆ, ಲಾಯರ್ ಇದ್ದಾರೆ. ನಾವು ಅದ್ರ ಬಗ್ಗೆ ಮಾತಾಡೋಕ್ಕೆ ಯಾರೂ ಅಲ್ಲ ನಾವು ಅಲ್ವಾ. ಅದೇನಿದ್ರು ಅವ್ರು ನೋಡ್ಕೊಂಡು ನಮ್ಮ ಕೈಲಾದಷ್ಟು ಏನೋ ಹೆಲ್ಪ್ ಮಾಡ್ಬೇಕಾ ಅದು ಮಾಡ್ಬೋದು ಅಷ್ಟೇ ನಾವು.
ಮಾತಾಡಕ್ಕಲ್ಲ ಅಂದ್ಬಿಟ್ಟು ಪ್ರತಿಭಟನೆ ಮಾಡಕ್ ಬಂದಿದ್ದೀರಾ ಮತ್ತೆ?
ನಾವು ಪ್ರತಿಭಟನೆ ಅಂತಂದರೆ ಏನು ಇವಾಗ ಅದೇ ಹೇಳಿದ್ನಲ್ಲ, ಅಭಿಮಾನಿಯಾಗಿ ಅದೊಂದು ಹಾಡು ಬರೆದಿದ್ದೆ ಒಂದು, ಅದು ಏನೋ ಒಂದು ಈ ಥರ ಜನಗಳಿಗೆ ಅಭಿಮಾನಿಗಳು ರೀಚ್ ಆಗಲಿ, ಜನ ಖುಷಿ. ಈಗ ಪ್ರೆಸೆಂಟಿಗೆ ಒಂದು ವಾರದಿಂದ ಏನು ಸದ್ಯಕ್ಕಿಲ್ಲ, ಈ ಥರ ಎರಡು ಬೆರಳು ತೋರಿಸಿದ್ ಬಿಟ್ಟರೆ ಏನೂ ಇಲ್ಲ. ಪಾಪ ಅವ್ರೇನೋ ಧ್ಯಾನಕ್ಕೋ ಏನಕ್ಕೋ ಏನೋ ಇದು ಗಣೇಶಂದು ಏನೋ ಅದು ಶ್ಲೋಕ ಅಂತದ್ದು, ಅದಕ್ಕೆ ಈ ಥರ ನೆಲ ನೋಡ್ಕೊಂಡು ಇರ್ಬೇಕಂತದ್ದು ಬೆರಳು, ಅದನ್ನ ಹಿಂಗೆ ಮಾಡ್ಕೊಂಬಂದಿದ್ದಾರೆ. ಅದಕ್ಕೇನೋ ಬೇರೆ ಮೀಡಿಯಾದವ್ರಿಗೆ ಇದನ್ನು ತೋರಿಸ್ಬಿಟ್ರು ಅದನ್ನು ತೋರಿಸ್ಬಿಟ್ರು ಅಂತಂದೇಳ್ಬಿಟ್ಟು ಅದೆಲ್ಲ ಇದಾಯಿತು. ಸದ್ಯಕ್ಕೆ ಒಂದು ವಾರದಿಂದ ಏನೂ ಇರಲಿಲ್ಲ, ಏನೋ ಇದೊಂದು ಕಿಕ್ಕಾಗಿರಲಿ ಅಂತಂದೇಳ್ಬಿಟ್ಟು ಸಾಂಗ್ ಬ ಮಾಡಿರೋದು ಅಷ್ಟೇ ಸರ್, ಬೇರೆ ಏನಿಲ್ಲ.
ಬೇ ಅದರ ಅದು ಮೀಡಿಯಾದವ್ರಿಗೆ ಬೆಳೆ ಯಾವ ಥರ ಬೇಕಾದ್ರೆ ಅವಶ್ಯವಾಗಿ ಇದು ಮಾಡಿ ನಡ್ಕೋಬೋದು ಅಂತನಾ?
ಅಲ್ಲ ಅಲ್ಲ, ಅದು ಮೀಡಿಯಾದವ್ರಿಗೆ ತೋರಿಸಿರೋದು ಅಲ್ವಲ್ಲ ಸರ್, ಅದು ಯಾರೋ ಹೇಳಿದಾರಲ್ಲ ಒಬ್ರು ಸ್ವಾಮೀಜಿ, ಅದು ಶ್ಲೋಕ ಇದೆ ಗಣೇ ಗಣೇಶಂದೇನೋ, ಅದು ಬೆರಳು ನೋಡಿಕೊಂಡು ಅದು ಜಪ ಹೇಳ್ತಾ ಇರ್ಬೇಕು, ಮಂತ್ರ ಹೇಳ್ತಾ ಇರ್ಬೇಕು ಅಂತ ಹೇಳಿರೋದು ಅದು ಅವರು, ಅದು ಅಷ್ಟೇ.
ಓಕೆ.
Okay sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.